Hi friends, Tungabhadra LLC ನೀರು ಬಿಡುಗಡೆ, ನೀರು ಯಾವ ದಿನ ಬಿಡುಗಡೆ ಆಗುತ್ತದೆ, ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನಾಟಕ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಇನ್ಫಾರ್ಮೇಷನ್ನಿಂದ ಈ ಮಾಹಿತಿಯನ್ನು ತಿಳಿಸಲಾಗುತ್ತದೆ. ಈ ವರ್ಷ ಆರಂಭದಲ್ಲಿಯೇ ತುಂಗಭದ್ರಾ ಅಣೆಕಟ್ಟೆಗೆ ದೊಡ್ಡ ತಿರುವು. ಇಡೀ ಬಳ್ಳಾರಿ, ಕೊಪ್ಪಳ, ರಾಯಚೂರು ಮತ್ತು ಆಂಧ್ರದ ಕರ್ನೂಲು, ಅನಂತಪುರ ಜಿಲ್ಲೆಗಳ ರೈತ ಬಂಧುವರೆಲ್ಲರಿಗೂ ಸಿಹಿ ಸುದ್ದಿ. ತುಂಗಭದ್ರಾ LLC ಕಡಿಮೆ ಮಟ್ಟದ ಕಾಲುವೆಯ ನೀರು ಬಿಡುಗಡೆ ಇದೇ ಶುಕ್ರವಾರದಿಂದ, ಅಂದರೆ ಜುಲೈ 19ರಂದು ಪ್ರಾರಂಭವಾಗುತ್ತದೆ. LLC ಕಾಲುವೆ ಬಿಡುಗಡೆ ಕುರಿತು ನಿರ್ಧರಿಸಲು ಅದೇ ದಿನ AP ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗುತ್ತದೆ. ತುಂಗಭದ್ರಾ ಅಣೆಕಟ್ಟು ರೈತರ ಬಂಧುಗಳಿಗೆ ಈ ವರ್ಷ ಆರಂಭದಲ್ಲಿಯೇ ಇಂತಹ ದೊಡ್ಡ ಪರಿಹಾರ ನೀಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ತುಂಗಭದ್ರಾ LLC ಕಾಲುವೆಯು ನೀರು ಬಿಡುಗಡೆ ಇದೇ ಶುಕ್ರವಾರದಿಂದ ಜುಲೈ 19ರಂದು ಪ್ರಾರಂಭವಾಗಲಿದೆ.